ಸರ್ ನಮಸ್ತೆ.
ಹೇಳಿ.
ನೀವೊಂದು ಜನರ ಅಭಿಪ್ರಾಯ ಮಾತಾಡ್ತೀರಾ ಜನರಿಗೋಸ್ಕರ. ಈಗ ನೆಕ್ಸ್ಟ್ ಓಕೆ
ಸ್ವಲ್ಪ ಕಮ್ಮಿ ಇದೆ. ಅದೇನಾಗುತ್ತೆ ಅಂದರೆ ಅವರು ಹಾಯ್ಬೇಕು ಸರ್, ಅದನ್ನು ಬಿಟ್ಟು ಇನ್ನೇನು ನಡೆಯೋಕ್ಕಾಗಲ್ಲ.
ಓಕೆ ನೀವು ಹೇಳೋದಾದ್ರೆ ಅವಾಗ ಹೈಕಮಾಂಡ್ ಪ್ರಕಾರನೇ,
ಅವರು ಏನು ಹೇಳ್ತಾರೆ ಅದೇ ಥರ ಪ್ರಕಾರವಾಗಿ ನಡೀಬೇಕು ಸರ್ಕಾರ.
ಬಟ್ ಜನರದ್ದು ಅಂತ ಒಂದು ಪಾಯಿಂಟ್ ಆಫ್ ವ್ಯೂ ಇರುತ್ತಲ್ಲ.
ಜನರು ಹೇಳೋದ ಥರ ಕೇಳೋಕ್ಕಾಗಲ್ವಲ್ಲ ಸರ್ ಯಾವುದಕ್ಕೂ ಅಲ್ವಾ?
ಹೌದಾ? ಜನರು ಬಂದ್ಬಿಟ್ಟು ಒಂದು ಡಿ ಕೆ ಶಿವಕುಮಾರ್ಗೆ ಸಪೋರ್ಟ್ ಅಂತಾರೆ, ಇನ್ನೊಬ್ರು ನಾವು ಹಳೆ ಟೈಮಿಂದ ಸಿದ್ದರಾಮಯ್ಯ ಅವರೇನೆ ಅಂತಾರೆ.
ಈಗ ನಾವೇ ಸರ್ ಹೇಳ್ತಾರೆ ಅದ್ರ ಅಲ್ವಾ ಅಂತಾರೆ ಅಲ್ವಾ?
ಹಾಂ
ಅದರಿಂದ ಏನಾಗುತ್ತೆ ಅಂತಂದರೆ ಇವ್ರನ್ನೂ ಕೈ ಬಿಡೋಕ್ಕಾಗಲ್ಲ, ಅವ್ರನ್ನೂ ಬಿಡೋಕ್ಕಾಗಲ್ಲ.
ಹಾಂ ಓಕೆ ಹ್ಞೂ
ಏಕೆಂದರೆ ಅವ್ರು ಹೇಳಿದ ಪ್ರಕಾರವಾಗಿ ಏನಂತಂದರೆ ಏಳುವರೆ ವರ್ಷ ಇವ್ರು ಬಿಟ್ಕೊಳ್ಬೇಕಾಗಿತ್ತು, ಬಿಡ್ಬೇಕಾಗಿತ್ತು ಅಲ್ವಾ?
ಹಾಂ ಓಕೆ ಹೌದು.
ಬಿಟ್ಟು ಕೊಡ್ತಾ ಇಲ್ಲ. ಅವ್ರು ಏನು ಹೇಳ್ತಾರೆ ಅಂತ ಸಿದ್ದರಾಮಯ್ಯನವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ ಹೈಕಮಾಂಡ್ ಏನು ತೀರ್ಮಾನ ಕೊಡ್ತದೋ ಆ ತೀರ್ಮಾನವಾಗಿ ನಾನು ನಡೀತೀನಿ ಅಂತ ಅವ್ರು ಹೇಳ್ತಾರೆ ಅಲ್ವಾ?
ಹಾಂ ಓಕೆ ಹೌದು.
ಅದು ಅವ್ರು ಇವರು ಇಬ್ಬರು ಡಿಸಿಷನ್ ಮಾಡ್ಕೋಬೇಕು, ಯಾರು
ಅವಾಗ ದೀರ್ಘ ಈ ಬ ಇನ್ನೂ ಎರಡೂವರೆ ವರ್ಷ ಸಿದ್ದರಾಮಯ್ಯ ಅವರನ್ನೇ ಮಾಡ್ಬೋದು ಅಂತ.
ಮಾಡ್ಬೋದು ಅಂತ ನಮ್ಮದು ಅಭಿಪ್ರಾಯ ಇದೆ.
ಓಕೆ
ಆದರೂ ಹೈಕಮಾಂಡ್ ತೀರ್ಮಾನ ಏನಿದೆ ಅಂತ ನಾವು ಹೇಳೋಕ್ಕಾಗಲ್ವಲ್ಲ ಅಲ್ವಾ?
ಹೌದು. ಹಾಂ ಹಾಂ ಓಕೆ
ಈಗಂದ್ರೆ ಈಗ ಚೇಂಜ್ ಮಾಡ್ಬೋದು ಅವರು, ಏಕೆಂದರೆ ಬೆಂಬಲ ಯಾವ ಕಡೆ ಇದೆ ಆ ಕಡೆ ತಾನೇ ಹೇಳ್ಕೊತದೆ ಅಲ್ವಾ?
ಹೌದು ಹೌದೌದು.
ಈ ಥರ ಇದೆ ಸರ್ ಪರಿಸ್ಥಿತಿ ಪರಿಸ್ಥಿತಿ ಆಯಿತಾ?
ಓಕೆ ಸೊ ಈಗ ಸಿದ್ದರಾಮಯ್ಯ ಅವರು ಪರವಾಗಿಲ್ವಾ, ಚೆನ್ನಾಗಿ ಮಾಡಿಕೊಟ್ಟವ್ರ?
ಅಲ್ಲಲ್ಲ ಇಷ್ಟ ಇದ್ದಾರೆ, ಏಕೆಂದರೆ ಇವನು ಸ್ವಲ್ಪ ಲಾಯರ್ ಆಗಿದ್ದಾರೆ, ಯಾರು ಇವ್ರಿಗೆ ಸ್ವಲ್ಪ ಮೈಂಡ್ ಚೆನ್ನಾಗಿದೆ.
ಲಾಯರ್ ಆಗಿದ್ದಾರೆ, ಹೌದು. ಓಕೆ
ಇವ್ರಿಗೆ ಅಂತಂದರೆ ಇವರು ನಡೆಸ್ತಾರೆ, ಇಲ್ಲ ಅಂದರೆ ಇವರು ಅಂತಂದರೆ ಸ ನಮ್ಮ ಡಿ ಕೆ ಶಿವಕುಮಾರ್ ಅವ್ರದ್ದು ಅವ್ರದ್ದು ಬೆಂಬಲ ಇದೆ, ಇವರು ನಡೆಸ್ತಾರೆ ಅಂತ ಗ್ಯಾರಂಟಿ ಇದೆ.
ಹಾಂ ಓಕೆ ಓಕೆ
ಏನಪ್ಪ ಅಂತ ಹೇಳಿದ್ರೆ ನೋಡಬೇಕು ಏನು ಮುಂದಕ್ಕೇನಿದೆ ಎಂದರೆ. ಈಗ ಐದನೇ ತಾರೀಕು ಆರನೇ ತಾರೀಕು ಏನೋ ಬೆಂಗಳೂರಿನಲ್ಲಿ ಸಭೆ ಇದೆಯಂತೆ, ಅದು ಸಭೆಯಲ್ಲಿ ಏನಾಗುತ್ತೆ ಏನು ತೀರ್ಮಾನ ಆಗುತ್ತೆ ಅದನ್ನು ನೋಡ್ಕೊಂಡು ಯಾವುದು ಮುಂದಕ್ಕೆ ಕ್ರಮ ತಗೋತಾರೆ ಅಲ್ವಾ?
ಹೌದು. ಹಾಂ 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 ಓಕೆ ಸೊ ನಿಮ್ಮ ಬೆಂಬಲ ಯಾರಿಗೆ?
ನಮ್ಮ ಬೆಂಬಲ ಅಂತೂ ಸರ್ ಹೇಳೋಕ್ಕಾಗಲ್ಲ, ಯಾಕೆಂದರೆ ಸಿದ್ದರಾಮಯ್ಯನ ಕಡೆಯೇ ನಮ್ಮ ಬೆಂಬಲ ಇರೋದು.
ಓಕೆ
ಯಾಕೆಂದರೆ ಆಗಿನಿಂದ ಶುರು ನಾವು ಯಾವಾಗ ಓಟು ಶುರು ಮಾಡೋದು ಆಗಿನಿಂದ ಕಾಂಗ್ರೆಸ್ಸೇ ನಮ್ಮದು ಇರೋದು, ಬಿಟ್ಟು ನಮ್ಮ ಯಾವುದಿಲ್ಲ ಸರಿನಾ?
ಹಾಂ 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 ಹೌದಾ? ಓಕೆ ಹಾಂ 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 ಓಕೆ ಸರ್.
ಇರೋದು ಹೇಳಮ್ಮ.
ಹೌದು, ನೀವು ಹೇಳಿದ ನಿಜನೇ, ಪಾಯಿಂಟೇ ಇದೆ.
ಹಾಂ,
ಬಟ್ ಎಲ್ಲ ಈ ಬಸ್ ಫ್ರೀ ಎಲ್ಲ ಮಾಡಿಕೊಟ್ಬಿಟ್ಟು ತುಂಬ ಲಾಸ್ ಮಾಡ್ಬಿಟ್ಟವ್ರೆ ಅಂತ ಏನೇನೋ ಹೇಳ್ತಾರೆ.
ಮಾಡಿಕೊಟ್ಟಿದ್ದ ತಪ್ಪು ತಪ್ಪು ತಪ್ಪು, ಇದು ತಪ್ಪು ಮಾಡಿರೋದು. ಏಕೆಂದರೆ ನಮ್ಮ ಓಟ್ಗೋಸ್ಕರ ಬೆಂಬಲಕ್ಕೋಸ್ಕರ ಈ ಥರ ಎಲ್ಲ ಮಾಡಿದ್ದಾರೆ ಸರಿನಾ?
ಹಾಂ ಓಕೆ ಹಾಂ
ಇದನ್ನು ತೆಗೆದಾಕ್ಬಿಟ್ರೆ ಒಳ್ಳೆಯದು.
ಹಾಂ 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 ಬಸ್ ಅದು ಇದರದ್ದು.
ಯಾವುದನ್ನು ಈ ಬಸ್ಸೊಂದು ಬಸ್ಸನ್ನು ತೆಗೆದಾಕ್ಬಿಟ್ಟು ಬೇಕಾದ್ರೆ ಯಾಕೆ ಇವ್ರಿಗೆ ಕೊಡಲಿ, ಯಾರಿಗೆ ಸ್ಕೂಲ್ ಮಕ್ಕಳಿಗೆ ಕೊಡಲಿ, ಸ್ಟೂಡೆಂಟಿಗೆ ಕೊಟ್ಟರೆ ಒಳ್ಳೆಯದು.
ಓಕೆ
ಸ್ಟೂಡೆಂಟ್ ಏಕೆಂದರೆ ಪಾಪ ನಡ್ಕೆ ಎಲ್ಲೆಲ್ಲಿ ಹೋಗ್ಬೇಕು ಅಷ್ಟೇ.
ಹಾಂ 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 ಓಕೆ ಓಕೆ
ಇದೊಂದು ಹೇಳೋಕ್ಕಾಗೋದು. ಯಾಕೆಂದರೆ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬೇಕಾದ್ರೆ ಕೊಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ, ಅದು ತಪ್ಪು ಮಾಡೋದು.
ಹಾಂ
ಯಾಕೆಂದರೆ ಅಲ್ವಾ, ಇದು ಎರಡು ಸಾವಿರ ರೂಪಾಯಿ ಬೇಕಾದ್ರೆ ತೆಗೆದಾಕ್ಬಿಟ್ಟು ಬೇಕಾದ್ರೆ ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ಟು ಬಸ್ಸಿಂದ ತೆಗೆದಾಕ್ಬಿಟ್ಟಿದ್ರೆ ಭಾಳ ಭಾಳ ಚೆನ್ನಾಗಿರೋದು, ಇನ್ನೂ ಭಾಳ ಬೆಂಬಲವಾಗಿರುತ್ತೆ.
ಹೌದು ಹೌದು ಸರ್. ಓಕೆ ಓಕೆ.
ಹಾಂ, ಈ ಥರ ಮಾತ್ರ. Thank you.